ಇದು news81 kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್. Kembhavi bus ಸ್ಟ್ಯಾಂಡ್ನಲ್ಲಿ ಗಬ್ಬು ನಾರುತ್ತಿದ್ದ ಸಾರ್ವಜನಿಕ ಶೌಚಾಲಯ news81 kannada ವಾಹಿನಿ ಸುದ್ದಿ ಮಾಡಿದ ತಕ್ಷಣ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಕೆಂಭಾವಿ ಬಸ್ ಸ್ಟ್ಯಾಂಡಿನ ಸಾರ್ವಜನಿಕ ಶೌಚಾಲಯ ಸ್ವಚ್ಛತೆ ಮಾಡಲಾಗಿದೆ. ಇದು news81 kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್. news81 kannada ವಾಹಿನಿಗೆ ಸಾರ್ವಜನಿಕರು ಧನ್ಯವಾದ ಹೇಳಿದ್ದಾರೆ. Veeresh Takkalaki, Kembhavi, news 81 Kannada.
बरोबर.
पैसे कितना करते आप?
हाँ?
कितना पैसे?
पैसे?
हाँ हाँ।
तुम वो कौन सा न्यूज पर डालते वहाँ?
टीवी पर जाता वो।
ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿ ದಿನನಿತ್ಯ ನೂರಾರು ಗಾಡಿಗಳು ಬಂದು ಹೋಗುತ್ತಿದ್ದು, ಪ್ರತಿನಿತ್ಯ ಮಹಿಳಾ ಮತ್ತು ಪುರುಷರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರಯಾಣಿಸುತ್ತಿದ್ದು, ಆದರೆ ಬಸ್ ನಿಲ್ದಾಣದಲ್ಲಿಯ ಶೌಚಾಲಯ ಮತ್ತು ಟಾಯ್ಲೆಟ್ ರೂಮ್ ಒಳಗಡೆ ಹೋದರೆ ನೀರು ಬ್ಲಾಕ್ ಆಗಿ ಗಬ್ಬು ವಾಸನೆ ಬರುತ್ತಿದ್ದು, ನೋಡಿದ ತಕ್ಷಣ ಹೊರಗೆ ಓಡಿ ಬರುತ್ತಿದ್ದರು. ಇದನ್ನು ನೋಡಿದ ತಕ್ಷಣ news81 kannada ವಾಹಿನಿಯವರು ನಿನ್ನಿನ ದಿನ ಸುದ್ದಿಯನ್ನು ಮಾಡಿದರು. ಆ ಸುದ್ದಿ ಮಾಡಿದ ಕೇವಲ 24 ಗಂಟೆಯಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಶೌಚಾಲಯ ಮತ್ತು ಟಾಯ್ಲೆಟ್ ರೂಮನ್ನು ಸ್ವಚ್ಛತೆಗೊಳಿಸಿ ಇಲ್ಲಿ ಬರುವಂಥ ಮಹಿಳಾ ಮತ್ತು ಪುರುಷರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ news81 kannada ವಾಹಿನಿ ಚಾಲನಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
News 81 Kannada ವಾಹಿನಿ ಚಾನಲ್ ಸಮಾಜದಲ್ಲಿ ಇನ್ನೂ ಒಳ್ಳೊಳ್ಳೆಯ ಸುದ್ದಿಗಳು ಪ್ರಸಾರವಾಗಲಿ, ಜೊತೆಗೆ ಇನ್ನೂ ಎತ್ತರಕ್ಕೆ ಎತ್ತರಕ್ಕೆ ಬೆಳೆಯಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ. ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.